ಹಗರಣಗಳ ಗೂಡಾದ ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರ. ಇಲ್ಲಿ ರಾಮತೀರ್ಥ ನಗರದಲ್ಲಿ ಅವೈಜ್ಞಾನಿಕ ಕಾಮಗಾರಿಗಳನ್ನು ಮಾಡಿದ ಬುಡ ಅಂತ ಹೇಳ್ಬೋದು. ರಾಮತೀರ್ಥ ನಗರದಲ್ಲಿ ಪೂರ್ಣಗೊಳ್ಳದ ಗಟಾರು ಕಾಮಗಾರಿಗಳು. ಎಸ್, ದೊಡ್ಡ ಗಟಾರಿಗೆ ಸಣ್ಣ ಗಟಾರನ್ನ ಜಾಯಿಂಟ್ ಮಾಡದ ಗುತ್ತಿಗೆದಾರ. ಗಟಾರಿನಲ್ಲಿ ಮಣ್ಣು ಬಿದ್ದು ಬ್ಲಾಕ್ ಆಗಿ ಕೊಳಚೆ ನೀರು ಮುಂದೆ ಹೋಗ್ತಾ ಇಲ್ಲ. ಇದರಿಂದ ರಾಮತೀರ್ಥ ನಗರದಲ್ಲಿ ಗಬ್ಬು ವಾಸನೆ ಹೆಚ್ಚಾಗಿದೆ. ಗಟಾರಿನಲ್ಲಿ ನಿಂತ ಕೊಳಚೆ ನೀರಿನಿಂದ ಸೊಳ್ಳೆಗಳು ಹೆಚ್ಚಾಗ್ತಾ ಇವೆ. ಸಾರ್ವಜನಿಕರ ಮನವಿಗೆ ಸ್ಪಂದಿಸದ ಬುಡ ಅಧಿಕಾರಿಗಳು. ಅರ್ಧಂಬರ್ಧ ಕಾಮಗಾರಿ ಮಾಡಿ ಪೂರ್ಣ ಬಿಲ್ಲು ತೆಗೆದುಕೊಂಡ ಗುತ್ತಿಗೆದಾರ. ಗುತ್ತಿಗೆದಾರನೊಂದಿಗೆ ಶಾಮೀಲಾಗಿ ಸರ್ಕಾರಕ್ಕೆ ಮೋಸ ಮಾಡುತ್ತಿರುವ ಬುಡ ಅಧಿಕಾರಿಗಳು. ರಾಮತೀರ್ಥ ನಗರದಲ್ಲಿ ಗಟಾರುಗಳನ್ನು ಸ್ವಚ್ಛ ಮಾಡಿಸದ ಅಧಿಕಾರಿಗಳು ಅವೈಜ್ಞಾನಿಕ ಕಾಮಗಾರಿಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಆರ್ಥಿಕ ನಷ್ಟವನ್ನುಂಟು ಮಾಡುತ್ತಿದ್ದಾರೆ. ಈ ಕಾಮಗಾರಿಗಳ ಬಗ್ಗೆ ತನಿಖೆ ಮಾಡುವಂತೆ ಕೋರಿ ಅರ್ಜಿ ಸಲ್ಲಿಸಿದ ಸಮಾಜ ಸುಧಾರಕ ಜಾನ್ ಕರೆಪ್ಪಗೋಳ್. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳಿಗೆ ಕ್ಯಾರೆ ಎನ್ನದ ಬುಡಾಧಿಕಾರಿಗಳು. ಎಸ್, ಕೆಲವೇ ದಿನಗಳಲ್ಲಿ ಬಯಲಾಗಲಿದೆ ಭ್ರಷ್ಟರ ಬಣ್ಣ. ಹಗರಣಗಳ ಗೂಡಾದ ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರ ಇದು. ಇಂಜಿನಿಯರ್ಗಳಿಂದ, ಗುತ್ತಿಗೆದಾರರಿಂದ, ಅಧ್ಯಕ್ಷ ಮತ್ತು ಸದಸ್ಯರಿಂದ ಬುಡ ಮೇಲಾಗುತ್ತಿರುವ ಬೂಡ. ಅರ್ಧಂಬರ್ಧ ಕಾಮಗಾರಿಗಳನ್ನ ಪೂರ್ಣಗೊಳಿಸುವಂತೆ ಒತ್ತಾಯಿಸಿದ ಸಮಾಜ ಸೇವಕ ಜಾನ್ ಕರೆಪ್ಪಗೋಳ್. ಬುಡ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ಸಮಾಜ ಸೇವಕ ಜಾನ್ ಕರೆಪ್ಪಗೋಳ್. ರಾಮತೀರ್ಥ ನಗರದಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಡವಾಗುತ್ತಿರುವ ಕಮರ್ಷಿಯಲ್ ಕಟ್ಟಡ.